Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೋಡೋದಾದರೆ, ನಾನಿಲ್ಲಿ ರೇಷನ್ ಕಾರ್ಡ್ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಕೆಲವೊಂದಿಷ್ಟು ಚೇಂಜಸ್ನ ಮಾಡ್ತಾರಂತೆ ಸರ್ಕಾರದಿಂದ. ಅದು ಏನು ಚೇಂಜಸ್ ಮಾಡ್ತಾರೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿ ರೇಷನ್ ಕಾರ್ಡಲ್ಲೇ ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಮಾಡಬೇಕಂತ ಸರ್ಕಾರ ತೀರ್ಮಾನ ತಗೊಂಡಿದೆ ಅಂತೆ. ಅಂತಂದರೆ ಒಂದು ಕ್ಯೂ ಆರ್ ಕೋಡ್ ಥರ ಬರುತ್ತಲ್ಲ, ಆ ರೀತಿ ಒಂದು ಸ್ಮಾರ್ಟ್ ಕಾರ್ಡನ್ನ ಮಾಡಬೇಕು ಅಂತ ಇಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ತುಂಬಾ ಬೇಗ ರೇಷನ್ ತೊಗೊಳೋದಕ್ಕಾಗಲಿ ಕೊಡೋದಕ್ಕಾಗಲಿ ತುಂಬಾ ಈಸಿ ಆಗುತ್ತಂತೆ. ಇವಾಗ ರೇಷನ್ ಡಿಪೋಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಹೆಬ್ಬೆಟ್ಟು ಕೊಟ್ಟು ನಾವು ರೇಷನ್ ತೊಗೋಬೇಕಾಗಿದೆ. ಸೊ ಹಾಗಾಗಿ ಹೆಬ್ಬೆಟ್ಟು ಕೆಲವ್ರದ್ದು ತುಂಬ ಲೇಟಾಗುತ್ತೆ ಬರೋದು, ಕೆಲವ್ರದ್ದು ಬರೋದೇ ಇಲ್ಲ. ಎಷ್ಟು ವೆಯ್ಟ್ ಮಾಡಿದ್ರು ಪಾಪ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇರ್ತಾರೆ ರೇಷನ್ ತೊಗೊಳೋದಕ್ಕೆ. ಇನ್ನೇನು ಅವ್ರ ಸರದಿ ಬರುತ್ತೆ, ಅಲ್ಲಿ ಹೋಗಿ ಹೆಬ್ಬೆಟ್ಟು ಕೊಟ್ಟರೆ ಅವರಿಗೆ ರೇಷನ್ನು ಶೋನೇ ಆಗಲ್ಲ. ಸೊ ಹಾಗಾಗಿ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಇವಾಗ ಸರ್ಕಾರದ ಕಡೆಯಿಂದ ಅನ್ನಭಾಗ್ಯ ಯೋಜನಾ ಸ್ಮಾರ್ಟ್ ಕಾರ್ಡ್ ಅಂತ ಬಿಡುಗಡೆ ಮಾಡ್ತಾರಂತೆ, ಮುಂದಿನ ತಿಂಗಳಿಂದ ಮಾಡ್ತಾರಂತೆ. ಈ ಒಂದು ಕಾರ್ಡ್ ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಇಲ್ಲಿ ರೇಷನ್ ಸಿಗುತ್ತೆ ಮುಂದಿನ ತಿಂಗಳಿಂದ. ಈ ತಿಂಗಳೇನು ಪ್ರಾಬ್ಲಮ್ ಇಲ್ಲ, ಈ ತಿಂಗಳು ಮಾಮೂಲಿ ರೇಷನ್ ಕಾರ್ಡಲ್ಲೇ ಕೊಡ್ತಾರೆ. ಮುಂದಿನ ತಿಂಗಳಿಂದ ನೀವು ಈ ಸ್ಮಾರ್ಟ್ ಕಾರ್ಡನ್ನ ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ರೇಷನ್ ಕೊಡ್ತಾರಂತೆ. ಇಲ್ಲಿ ಕಂಪ್ಲೀಟಾಗಿ ರೇಷನ್ ಕಾರ್ಡೆಲ್ಲ ತೆಗೆದಾಕಬೇಕು, ಒಂದು ಸ್ಮಾರ್ಟ್ ಕಾರ್ಡ್ ಮಾಡಬೇಕಂತ ಸರ್ಕಾರ ತೀರ್ಮಾನ ಮಾಡಿದೆ. ಅಂತಂದರೆ ಇಲ್ಲಿ ಎ ಪಿ ಎಲ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ, ಬಿ ಪಿ ಎಲ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಎರಡೂ ಕ್ಯಾನ್ಸಲ್ ಆಗಿ ಇಲ್ಲಿ ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತಾರೆ. ಯಾಕಂತಂದರೆ ಇವಾಗ ನೋ ತುಂಬಾ ವೆಯ್ಟ್ ಮಾಡಿ ನೀವು ರೇಷನ್ ತೊಗೋತಾ ಇರ್ತೀರಾ, ಬಟ್ ಎಷ್ಟೋ ಜನ ಇರ್ತಾರೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ ನಮ್ದು ಇನ್ನೇನು ಸರದಿ ಬಂತು ಅಂದಾಗ ಹೋಗಿ ಕೊಟ್ಟರೆ ಹೆಬ್ಬೆಟ್ಟು ಎಷ್ಟು ಕೊಟ್ಟರು ಬರೋದಿಲ್ಲ. ಎಸ್ಪೆಷಲಿ ಮಹಿಳೆಯರಂತೂ ತುಂಬ ವೆಯ್ಟ್ ಮಾಡಿ ಹೋಗಿರ್ತೀರ, ಅವ್ರದ್ದು ಬರೋದೇ ಇಲ್ಲ ಹೆಬ್ಬೆಟ್ಟು. ಅವಾಗ ತುಂಬಾ ಬೇಜಾರಾಗುತ್ತೆ. ಮತ್ತು ರೇಷನ್ ಕೊಡೋರಿಗೂ ಅಷ್ಟೇ, ಸರ್ವರು ಕೆಲವೊಂದೊಂದು ಟೈಮು ಹೆಬ್ಬೆಟ್ಟು ಕೊಟ್ರೂ ಕೂಡ ಸರ್ವರ್ ಶೋ ಆಗೋಲ್ಲ, ಕೆಲವೊಂದೊಂದು ಸರಿ ಅವ್ರು ಬರೋದೇ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳ್ತಾರೆ, ವೆಯ್ಟ್ ಮಾಡಬೇಕಾಗುತ್ತೆ. ಈ ರೀತಿ ತುಂಬಾ ತೊಂದರೆಗಳು ಆಗ್ತಾಯಿದೆ ಅಂತೇಳಿ ಸರ್ಕಾರ ಈ ಥರ ಸ್ಮಾರ್ಟ್ ಕಾರ್ಡನ್ನ ಮಾಡಬೇಕಂತೇಳಿ ಆಲ್ರೆಡಿ ತೀರ್ಮಾನನ ಮಾಡಿದ್ದಾರೆ. ಅದನ್ನು ಇನ್ನೇನು ಬಿಡುಗಡೆನೂ ಮಾಡ್ತಾರಂತೆ. ಅದನ್ನು ಎಲ್ಲಿ ಮಾಡಿಸ್ಕೋಬೇಕು, ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀವಿ ಅದನ್ನು ಇನ್ನೂ ಏನೂ ಕೂಡ ಹೇಳಿಲ್ಲ. ಬಟ್ ಈ ಥರ ಸ್ಮಾರ್ಟ್ ಕಾರ್ಡನ್ನ ಮಾಡಬೇಕು, ರೇಷನ್ ಕಾರ್ಡೆಲ್ಲ ಕ್ಯಾನ್ಸಲ್ ಮಾಡಿ ತೆಗೆದಾಕಿ ಅಂಥೇಳಿ ತೀರ್ಮಾನ ಮಾಡಿದಾರಂತೆ. ಅದನ್ನು ಬಿಟ್ಟ ತಕ್ಷಣ ನಾನು ತಿಳಿಸ್ಕೊಡ್ತೀನಿ, ಅದನ್ನು ಎಲ್ಲಿ ಅಪ್ಲೈ ಮಾಡಬೇಕು, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕಂತೇಳಿ. ನೀವು ಅದನ್ನು ಮಾಡಿಸ್ಕೊಂಡ್ರೆ ಮಾತ್ರ ನಿಮಗೆ ಮುಂದಿನ ತಿಂಗಳಿಂದ ರೇಷನ್ ಕೊಡ್ತಾರಂತೆ, ಇಲ್ಲಾಂದರೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಈ ರೀತಿ ಮಾಡಿರೋದು ಒಂದು ತುಂಬ ಒಳ್ಳೆಯದೇ ಅಂತಲೇ ಹೇಳ್ಬೋದು. ಈ ಸ್ಮಾರ್ಟ್ ಕಾರ್ಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೆ ಬೇರೆ ಯೋಜನೆಗಳಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತಂತೆ, ತುಂಬ ಯೋಜನೆಗಳಿಗೂ ಕೂಡ ಹೆಲ್ಪ್ ಆಗೋ ರೀತಿ ಮಾಡ್ತಾರಂತೆ. ಇವಾಗ ನೀವು ರೇಷನ್ ತಗ ತಗೊಳ್ಳೋದಕ್ಕೆ ಹೋದರೆ ನೀವು ರೇಷನ್ ಕಾರ್ಡೇ ತೊಗೊಂಡೋಗಬೇಕು ಅಥವಾ ಹೆಬ್ಬೆಟ್ಟೆ ಕೊಡಬೇಕು ಅಂತೇನಿಲ್ಲ. ಇವಾಗ ಹೆಂಗಿತ್ತು ಅಂತಂದರೆ ಮನೆಯಲ್ಲಿ ಯಾರಾದರೂ ಹೋಗಿ ಹೆಬ್ಬೆಟ್ಟು ಕೊಟ್ಟೇ ತರಬೇಕಾಗಿತ್ತು ರೇಷನ್ನ. ಇವಾಗ ಆ ರೀತಿ ಇಲ್ಲ, ಜಸ್ಟ್ ಒಂದು ಸ್ಮಾರ್ಟ್ ಕಾರ್ಡ್ ಇರುತ್ತೆ. ಆ ಸ್ಮಾರ್ಟ್ ಕಾರ್ಡ್ ತೊಗೊಂಡೋಗಿ ನೀವು ಯಾರಾದರೂ ಕಳಿಸಿ ಮನೆಯಲ್ಲಿ ಸ್ಮಾರ್ಟ್ ಕಾರ್ಡ್ ತೊಗೊಂಡೋಗಿ ನೀವು ಆರಾಮ್ಸೆ ರೇಷನ್ನ ತೊಗೊಬರ್ಬೇಕು ತೊಗೊಬರ್ಬೋದು. ಮೊದಲೇನಾಗಿತ್ತು ಅಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಹೋಗಲೇಬೇಕಿತ್ತು. ಅಂದರೆ ರೇಷನ್ ಕಾರ್ಡಲ್ಲಿ ಯಾರ್ದೆಲ್ಲ ಹೆಸರಿರುತ್ತೆ ಅಷ್ಟು ಜನದಲ್ಲಿ ಒಬ್ಬರು ಹೋಗಬೇಕಾಗಿತ್ತು. ಇವಾಗ ಸ್ಮಾರ್ಟ್ ಕಾರ್ಡ್ ಮಾಡೋದ್ರಿಂದ ಈ ಥರನೂ ಕೂಡ ಹೆಲ್ಪ್ ಆಗುತ್ತೆ. ಯಾರಾದರೂ ಬೇರೆಯವ್ರ ಕೈಲಾದರೂ ಕೊಟ್ಟು ಕಳಿಸಿ ಕೂಡ ನಾವು ರೇಷನ್ನ ತೊಗೊಂಡು ಬರ್ಬೋದು. ಬಟ್ ಇದು ಸ್ಮಾರ್ಟ್ ಕಾರ್ಡ್ ಮಾತ್ರ ಕಂಪಲ್ಸರಿ ಆಗಿರುತ್ತೆ, ಇದು ಮಾಡಿಸ್ಕೊಳ್ಳೇಬೇಕು. ಇಲ್ಲಾಂದರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ನೆಕ್ಸ್ಟು ನೋಡೋದಾದರೆ ಇಲ್ಲಿ ಅನ್ನಭಾಗ್ಯ ಯೋಜನಾ ಐದನೇ ಕಂತಿನ ಹಣನೂ ಕೂಡ ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಬರ್ತಾನೆ ಬರ್ತಾ ಇದೆ ಆಲ್ರೆಡಿ. ಇನ್ನೂ ತುಂಬ ಜಿಲ್ಲೆಗಳಿಗೆ ಬಂದಿಲ್ಲ. ಕೆಲವರು ಅನ್ನಭಾಗ್ಯ ಯೋಜನಾ ದುಡ್ಡು ಬಂದಿಲ್ಲ, ಯಾಕೆ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಇಲ್ಲಿ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಡಿ ಬಿ ಟಿ ಸ್ಟೇಟಸಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡಿದರೆ ನಿಮಗೆ ಅಲ್ಲಿ ಪರ್ಫೆಕ್ಟಾಗಿ ರೀಸನ್ನ ತೋರಿಸುತ್ತೆ, ನಿಮಗೆ ಯಾಕೆ ಬಂದಿಲ್ಲ ಅನ್ನಭಾಗ್ಯ ಯೋಜನಾ ಹಣ ಅಂತ ಹೇಳ್ಬಿಟ್ಟು, ಅಥವಾ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂಥೇಳಿ ಅಲ್ಲೇ ತೋರಿಸುತ್ತೆ. ನೀವು ಪೇಮೆಂಟ್ ಪ್ರೋಸೆಸ್ ಅಂತ ಏನಾದರೂ ಇತ್ತಂದರೆ ಏನೂ ಪ್ರಾಬ್ಲಮ್ ಇರೋಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ವಾರ ಅಥವಾ ಎರಡು ವಾರದೊಳಗಡೆ ನಿಮ್ಮ ಖಾತೆಗೆ ಹಣ ಬಂದು ಜಮೆ ಆಗುತ್ತೆ. ನೀವು ನೀವು ಒಂದ್ಸರಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವಾಗ ಬರುತ್ತೆ ಹಣ ಅಂತ ಹೇಳ್ಬಿಟ್ಟು. ಬಂದಿಲ್ಲ ಅಂದರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಪೇಮೆಂಟ್ ಪ್ರೋಸೆಸ್ ಅಂತ ಇದ್ದರೆ ಒಂದು ಒಂದು ವಾರದೊಳಗಡೆ ಅಂತೂ ನಿಮ್ಮ ಖಾತೆಗೆ ಬಂದು ಹಣ ಜಮಾ ಆಗುತ್ತೆ. ಇವಾಗ ನೋಡಿದ್ರಲ್ವಾ, ಆ ಸ್ಮಾರ್ಟ್ ಕಾರ್ಡನ್ನ ಹೇಗೆ ಮಾಡಿಸೋದು, ಎಲ್ಲಿ ಮಾಡಿಸೋದು ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲನೂ ಕೂಡ ಇನ್ನು ಸರ್ಕಾರ ಏನೂ ಹೇಳಿಲ್ಲ. ಬಟ್ ಈ ಥರ ಮಾಡೋದಂತೂ ಗ್ಯಾರಂಟಿ ಮಾಡ್ತಾರೆ. ಅದು ಬಿಟ್ಟ ತಕ್ಷಣ ನಾನು ತಿಳಿಸ್ಕೊಡ್ತೀನಿ ಏನೇನು ದಾಖಲೆಗಳು ಬೇಕು ಮತ್ತು ಎಲ್ಲಿ ಹೋಗಿ ಈ ಸ್ಮಾರ್ಟ್ ಕಾರ್ಡಿಗೆ ಅಪ್ಲೈ ಮಾಡಬೇಕಂತೇಳಿ, ಅಪ್ಲೈ ಮಾಡೋದು ಹೇಗೆ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬಾ thanks. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿಗೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.